ಈ ಕಾರ್ಯಕ್ರಮದ ಪ್ರಾಯೋಜಕರು ಗಡಿಯಾರ್ ಗ್ರೂಪ್ ಆಫ್ ಕಂಪನೀಸ್.
ನೀವು ನೋಡ್ತಾ ಇದ್ದೀರಾ sanmarga ಸುದ್ದಿ ಸಂಚಯ. ನಾನು ಶಂಶೀರ್ ಬುಡೋಳಿ. ಮಹಾರಾಷ್ಟ್ರ ರಾಜಕೀಯದಲ್ಲಿ ಮಹಾ ಬದಲಾವಣೆಯ ವರದಿ ಬಂದಿದೆ. ಮುಂಬರುವ ಪಿಂಪ್ರಿ ಚಿಂಚವಾಡ ಮಹಾನಗರ ಪಾಲಿಕೆ ಚುನಾವಣೆಯಲ್ಲಿ ತಮ್ಮ ಚಿಕ್ಕಪ್ಪ ಶರದ್ ಪವಾರ್ ನೇತೃತ್ವದ ಬಣದೊಂದಿಗೆ ಮೈತ್ರಿ ಮಾಡಿಕೊಳ್ಳುವುದಾಗಿ ಉಪಮುಖ್ಯಮಂತ್ರಿ ಅಜಿತ್ ಪವಾರ್ ಘೋಷಣೆ ಮಾಡಿದ್ದಾರೆ. ಪರಿವಾರ ಅಂದ್ರೆ ನಮ್ಮ ಕುಟುಂಬ ಒಂದಾಗಿದೆ ಎಂದು ಅಜಿತ್ ಪವಾರ್ ಇದೇ ವೇಳೆ ಹೇಳಿಕೆಯನ್ನ ನೀಡಿದ್ದಾರೆ.
ಭಾನುವಾರ ಪಿಂಪ್ರಿ ಚಿಂಚವಾಡದಲ್ಲಿ ನಡೆದ ಚುನಾವಣಾ ಪ್ರಚಾರ ರ್ಯಾಲಿಯಲ್ಲಿ ಮಾತನಾಡಿದ ಎನ್ಸಿಪಿ ಮುಖ್ಯಸ್ಥ ಅಜಿತ್ ಪವಾರ್, ಪಾಲಿಕೆ ಚುನಾವಣೆಗೆ ಅಭ್ಯರ್ಥಿಗಳ ಪಟ್ಟಿಯನ್ನು ಅಂತಿಮಗೊಳಿಸುವ ಸಂದರ್ಭದಲ್ಲಿ ಎರಡೂ ಬಣಗಳು ಒಟ್ಟಾಗಿ ಸ್ಪರ್ಧಿಸಲು ನಿರ್ಧರಿಸಿವೆ. ಈ ಬೆಳವಣಿಗೆ ಬಗ್ಗೆ ಹಲವು ಪ್ರಶ್ನೆಗಳು ಏಳಬಹುದು. ಆದರೆ ಮಹಾರಾಷ್ಟ್ರದ ಅಭಿವೃದ್ಧಿಯ ಹಿತದೃಷ್ಟಿಯಿಂದ ಕೆಲವೊಮ್ಮೆ ಇಂತಹ ನಿರ್ಣಾಯಕ ನಿರ್ಧಾರಗಳನ್ನು ತೆಗೆದುಕೊಳ್ಳಬೇಕಾಗುತ್ತದೆ ಎಂದು ಅಜಿತ್ ಪವಾರ್ ಸಮರ್ಥಿಸಿಕೊಂಡರು. ಪಿಂಪ್ರಿ ಚಿಂಚವಾಡ ಮತ್ತು ಪುಣೆ ಸೇರಿದಂತೆ ಮಹಾರಾಷ್ಟ್ರದ 29 ಮಹಾನಗರ ಪಾಲಿಕೆಗಳಿಗೆ ಜನವರಿ 15ರಂದು ಮತದಾನ ನಡೆಯಲಿದೆ. ಮರುದಿನವೇ ಜನವರಿ 16 ಮತ ಎಣಿಕೆ ಕಾರ್ಯ ನಡೆಯಲಿದ್ದು, ನಾಮಪತ್ರ ಸಲ್ಲಿಕೆಗೆ ಡಿಸೆಂಬರ್ 30 ಕಡೆಯ ದಿನವಾಗಿದೆ. ಬಿಎಂಸಿ ಚುನಾವಣೆಯಲ್ಲಿ bjp, ಏಕನಾಥ್ ಶಿಂದೆ ಶಿವಸೇನೆ ಮತ್ತು ಆರ್ಪಿಐ ಮೈತ್ರಿ ಮಾಡಿಕೊಂಡಿದ್ದು, ಎನ್ಸಿಪಿಯನ್ನ ಈ ಮೈತ್ರಿಯಿಂದ ದೂರವಿಟ್ಟಿದೆ. ಹೀಗಾಗಿ ಎನ್ಸಿಪಿ ಏಕಾಂಗಿಯಾಗಿ 100ಕ್ಕೂ ಹೆಚ್ಚು ಸ್ಥಾನಗಳಲ್ಲಿ ಸ್ಪರ್ಧಿಸಲು ಮುಂದಾಗಿದೆ.
ತ್ರಿಪುರದ ಮೈನಾಮ ಜುಮಾ ಮಸೀದಿಯನ್ನ ಅಪವಿತ್ರಗೊಳಿಸಲು ಮತ್ತು ಮಸೀದಿಯ ಒಂದು ಭಾಗವನ್ನ ಸುಡೋಕೆ ಪ್ರಯತ್ನ ಮಾಡಿರುವುದು ಬೆಳಕಿಗೆ ಬಂದಿದೆ. ಮಸೀದಿಯ ಒಳಗಡೆ ಮದ್ಯದ ಬಾಟಲಿ ಇಟ್ಟಿರುವುದು ಕೂಡ ಬಯಲಾಗಿದೆ. ಸ್ಥಳೀಯವಾಗಿ ಗಲಭೆ ಎಬ್ಬಿಸಲು ಈ ಪ್ರಯತ್ನ ನಡೆಸಲಾಗಿದೆ ಎಂದು ಅನುಮಾನ ಪಡಲಾಗಿದೆ. ಈ ಘಟನೆ ಡಿಸೆಂಬರ್ 24ರಂದು ನಡೆದ ಬಗ್ಗೆ ಮಕ್ತೂಬ್ ಮೀಡಿಯಾ ಒಂದು ವರದಿಯನ್ನ ಮಾಡಿದೆ.
ಇಮಾಮರು ಮಸೀದಿ ಪ್ರವೇಶಿಸಿದಾಗ ಮದ್ಯದ ಬಾಟಲ್ಗಳು ಇರುವುದನ್ನು ಗಮನಿಸಿದ್ರು. ಹಾಗೆಯೇ ಕೈಯಲ್ಲಿ ಬರೆದ ಬೆದರಿಕೆ ಪತ್ರವೂ ಕೂಡ ಮಸೀದಿಯ ಒಳಗಡೆ ಇತ್ತು. ಇದು ಮೊದಲ ಮತ್ತು ಕೊನೆಯ ಎಚ್ಚರಿಕೆಯಾಗಿದೆ. ಮುಂದಿನ ಬಾರಿ ಇದಕ್ಕಿಂತಲೂ ದೊಡ್ಡದಾದ ಘಟನೆ ಸಂಭವಿಸಲಿದೆ ಎಂದು ಈ ಪತ್ರದಲ್ಲಿ ಬರೆಯಲಾಗಿದ್ದು, ಜೈ ಶ್ರೀರಾಮ್ ಎಂದು ಕೂಡ ಬರೆಯಲಾಗಿದೆ. ಇದು ಭಯವನ್ನು ಹಬ್ಬಿಸುವ ವ್ಯವಸ್ಥಿತ ಪ್ರಯತ್ನ ಎಂದು ಮಸೀದಿ ಇಮಾಮ್ ಹೇಳಿದ್ದಾರೆ. ಈ ಪ್ರದೇಶದಲ್ಲಿ ಕ್ರೈಸ್ತರು ಅತ್ಯಧಿಕ ಸಂಖ್ಯೆಯಲ್ಲಿದ್ದಾರೆ. ಆ ಬಳಿಕ ಬೌದ್ಧರ ಜನಸಂಖ್ಯೆ ಇದೆ. ಮುಸ್ಲಿಮರು ತೀರಾ ಕಡಿಮೆ ಇದ್ದಾರೆ. ಹಿಂದೂಗಳೂ ಇದ್ದಾರೆ. ನಾವೆಲ್ಲ ಅನ್ಯೋನ್ಯತೆಯಿಂದ ಬದುಕುತ್ತಿದ್ದೇವೆ ಎಂದು ಮಸೀದಿ ಇಮಾಮರು ಹೇಳಿದ್ದಾರೆ.
ಗಡ್ಡ ಬಿಟ್ಟ ಕಾರಣಕ್ಕೆ ನರ್ಸಿಂಗ್ ವಿದ್ಯಾರ್ಥಿ ಪರೀಕ್ಷೆ ಬರೆಯೋಕೆ ತಡೆದಂತಹ ಕೇಸ್ ಗುಜರಾತ್ನಲ್ಲಿ ನಡೆದಿದೆ. ಈ ಬಗ್ಗೆ ಅಬುಬಕರ್ ಸಿದ್ದಿಕ್ ಎಂಬ ವಿದ್ಯಾರ್ಥಿ ಮಾಧ್ಯಮಗಳ ಜೊತೆ ದೂರಿಕೊಂಡಿದ್ದಾರೆ. ಡಿಸೆಂಬರ್ 23ರಂದು ಪರೀಕ್ಷೆ ಬರೆಯೋಕೆ ಹಾಜರಾದ ತನ್ನನ್ನ ತಡೆಯಲಾಯಿತು. ತಾನು ಯೂನಿಫಾರ್ಮ್ ಧರಿಸಿದ್ದೆ ಮತ್ತು ಎಲ್ಲ ದಾಖಲಾತಿಯನ್ನ ಹೊಂದಿದ್ದೆ. ನನ್ನ ಗಡ್ಡವನ್ನು ನೋಡಿ ನೀನು ಪರೀಕ್ಷೆಗೆ ಹಾಜರಾಗೋಕೆ ಬಿಡುವುದಿಲ್ಲ ಎಂದರು. ಗಡ್ಡ ಬಿಡಬಾರದು ಎಂದು ಗುಜರಾತ್ ನರ್ಸಿಂಗ್ ಕೌನ್ಸಿಲ್ನಲ್ಲಿ ನಿಯಮ ಇಲ್ಲ.
ಗಡ್ಡ ಬಿಡಬಾರದು ಎಂಬುದಕ್ಕೆ ಲಿಖಿತ ನಿಯಮ ತೋರಿಸಿ ಎಂದು ನಾನು ಎಕ್ಸಾಮಿನರ್ನಲ್ಲಿ ಕೇಳಿದೆ, ಅವರು ತೋರಿಸಲಿಲ್ಲ ಎಂದವರು ಹೇಳಿರುವಂಥದ್ದು.
ಸುಮಾರು 2 ಗಂಟೆಗಳ ಕಾಲ ಸಿದ್ದಿಕ್ ಪರೀಕ್ಷಾ ಹಾಲ್ನಿಂದ ಹೊರಗಿದ್ದರು. ಆ ಬಳಿಕ ಹಿರಿಯ ಅಧಿಕಾರಿಗಳು ಮಧ್ಯಪ್ರವೇಶಿಸಿ ಪರೀಕ್ಷೆ ಬರೆಯಲು ಅನುಮತಿಸಿದ್ದಾರೆ. ಆದರೆ ಪರೀಕ್ಷೆ ಬರೆಯುವ ವೇಳೆ ತನ್ನ ಪರ್ಫಾರ್ಮೆನ್ಸ್ ಮೇಲೆ ಇದು ಪ್ರಭಾವ ಬೀರಿದೆ ಎಂದವರು ಹೇಳಿದ್ದಾರೆ. ಕಳೆದ 3 ವರ್ಷಗಳಿಂದ ಈ ಅಡೆತಡೆ ಮುಂದುವರೆದಿದೆ ಎಂದು ಕೂಡ ಅವರು ಹೇಳಿದ್ದಾರೆ. ಹಿಜಾಬ್ ಧರಿಸುವ ಯುವತಿಯರಿಗೂ ಇಂಥದ್ದೇ ಕಿರುಕುಳವನ್ನು ನೀಡಲಾಗುತ್ತಿದೆ ಎಂದು ಅವರು ಹೇಳಿದ್ದಾರೆ. ಅನೇಕ ಯುವತಿಯರು ಒತ್ತಡ ತಾಳಲಾರದೆ ಹಿಜಾಬ್ ಕಳಚುತ್ತಾರೆ. ಕೆಲವರ ಮೇಲೆ ಒತ್ತಡ ಹಾಕಿ ಸತಾಯಿಸಲಾಗುತ್ತಿದೆ ಎಂದು ಅವರು ಹೇಳಿದ್ದಾರೆ. ಇದೇ ವೇಳೆ ಜೇನಿಶಾ ಎಂಬುವವರು ತನಗಾದ ಅನುಭವವನ್ನು ಬಿಚ್ಚಿಟ್ಟಿದ್ದಾರೆ. ರೈಲ್ವೆ ರಿಕ್ರೂಟ್ಮೆಂಟ್ ಬೋರ್ಡ್ ಪರೀಕ್ಷೆಯ ಸಂದರ್ಭದಲ್ಲಿ ತನ್ನ ಹಿಜಾಬ್ ಮತ್ತು ಬುರ್ಕವನ್ನು ಕಳಚುವಂತೆ ಅಧಿಕಾರಿಗಳು ಒತ್ತಡ ಹೇರಿದ್ದರು. ತಾನು ಲಿಖಿತ ನಿಯಮಗಳನ್ನು ತೋರಿಸುವಂತೆ ಪ್ರಶ್ನಿಸಿದೆ, ಅವರು ತೋರಿಸಲಿಲ್ಲ. ಆ ಬಳಿಕ ತಾನು ಪರೀಕ್ಷೆ ಬರೆಯದೆ ಮರಳಿದೆ ಎಂದವರು ಹೇಳಿದ್ದಾರೆ. ಇನ್ನೋರ್ವ ವಿದ್ಯಾರ್ಥಿನಿ ನಿಧಾ ಶೇಖ್ ಕೂಡ ಹಿಜಾಬ್ನ ಹಿನ್ನೆಲೆಯಲ್ಲಿ ತನಗಾದ ದುರಾನುಭವವನ್ನು ಬಿಚ್ಚಿಟ್ಟಿದ್ದಾರೆ.
ನರ್ಸಿಂಗ್ ವಿದ್ಯಾರ್ಥಿನಿಯ ಹುಟ್ಟುಹಬ್ಬದ ಆಚರಣೆಯ ಸಂಭ್ರಮದಲ್ಲಿ ಬಜರಂಗದಳ ಸದಸ್ಯರು ಸ್ಥಳಕ್ಕೆ ನುಗ್ಗಿ ಹಲ್ಲೆ ನಡೆಸಿ ಅಲ್ಲಿದ್ದ ಇಬ್ಬರು ಮುಸ್ಲಿಂ ಹುಡುಗರನ್ನ ಲವ್ ಜಿಹಾದ್ ಎಂದು ಆರೋಪ ಮಾಡಿ ಘೋಷಣೆ ಕೂಗಿ ಹಿಂಸಾಚಾರ ನಡೆಸಿದ ಘಟನೆ ಬರೇಲಿಯ ಕೆಫೆಯೊಂದರಲ್ಲಿ ನಡೆದಿದೆ. 6 ಮಂದಿ ಮಹಿಳೆಯರು ಮತ್ತು 4 ಪುರುಷರಿದ್ದರು, ಇಬ್ಬರು ಮಾತ್ರ ಮುಸ್ಲಿಮರಾಗಿದ್ದರು.
ಸಂತ್ರಸ್ತರ ಪ್ರಕಾರ ಆ ಕೂಟವು ಸಹಪಾಠಿಗಳ ನಡುವಿನ ಖಾಸಗಿ ಆಚರಣೆಯಾಗಿತ್ತು ಮತ್ತು ಕಾರ್ಯಕ್ರಮದಲ್ಲಿ ಆಕ್ಷೇಪಾರ್ಹವಾದದ್ದು ಏನೂ ಇರಲಿಲ್ಲ. ಪಾರ್ಟಿ ಪ್ರಾರಂಭವಾದ ಸ್ವಲ್ಪ ಸಮಯದ ನಂತರ ಹಿಂದುತ್ವ ಕಾರ್ಯಕರ್ತರ ಗುಂಪೊಂದು ಕೆಫೆಗೆ ನುಗ್ಗಿ ಹಿಂದೂ ಮಹಿಳೆಯರೊಂದಿಗೆ ಮುಸ್ಲಿಂ ಹುಡುಗರ ಉಪಸ್ಥಿತಿಯನ್ನು ಪ್ರಶ್ನಿಸಿ ಮುಸ್ಲಿಂ ವಿದ್ಯಾರ್ಥಿಗಳಲ್ಲಿ ಒಬ್ಬ ಮತ್ತು ಹುಟ್ಟುಹಬ್ಬದ ಹುಡುಗಿಯ ಮೇಲೆ ಹಲ್ಲೆ ನಡೆಸಿದ್ದಾರೆ ಎಂದು ಆರೋಪಿಸಲಾಗಿದೆ. ಘಟನೆಯ ವಿಡಿಯೋಗಳು ಕೆಫೆಯೊಳಗೆ ಬಿಸಿಯಾದ ವಾಗ್ವಾದಗಳನ್ನು ತೋರಿಸುತ್ತವೆ. ಬಜರಂಗದಳ ಸದಸ್ಯರು ಹುಡುಗಿಯನ್ನ ಕಿರುಕುಳ ನೀಡುತ್ತಿರುವುದು, ಅವಳನ್ನು ನಿಂದಿಸುತ್ತಿರುವುದು ಮತ್ತು ಅವಳ ಸ್ನೇಹಿತರನ್ನ ಕ್ರೂರವಾಗಿ ಹೊಡೆಯುತ್ತಿರುವುದು ಕಂಡುಬಂದಿದೆ. ಆಕೆಗೆ ಬಜರಂಗದಳ ಸದಸ್ಯರು ಕಿರುಕುಳ ನೀಡಿದರು, ಆಕೆಯ ಸ್ನೇಹಿತರನ್ನ ನಿರ್ದಯವಾಗಿ ಥಳಿಸಿದರು ಮತ್ತು ಅವರು ಆ ಮುಸ್ಲಿಂ ಹುಡುಗರ ಬೆರಳುಗಳನ್ನು ಸಹ ಮುರಿದರು ಎಂದು ವಿದ್ಯಾರ್ಥಿನಿಯ ಸಹೋದರ ಮಾಧ್ಯಮಗಳ ಜೊತೆ ಮಾತನಾಡುತ್ತಾ ಹೇಳಿದರು. ವಿದ್ಯಾರ್ಥಿನಿ ಆಘಾತ ಮತ್ತು ಖಿನ್ನತೆಗೆ ಒಳಗಾಗಿದ್ದಾಳೆ, ಏಕೆಂದರೆ ಅವಳು ಇದನ್ನು ನಿರೀಕ್ಷಿಸಿರಲಿಲ್ಲ. ಇದು ಸಂಭವಿಸಿದಾಗಿನಿಂದ ಅವಳು ಮೌನವಾಗಿದ್ದಾಳೆ ಎಂದು ಅವರು ಮಾಧ್ಯಮಗಳಿಗೆ ಹೇಳಿದರು. ಈ ಜನರು ಏನು ಯೋಚಿಸುತ್ತಾರೆ? ಅವರು ಕಾನೂನನ್ನು ತಮ್ಮ ಕೈಗೆತ್ತಿಕೊಳ್ಳಲು ಸಾಧ್ಯವೇ? ಸರ್ಕಾರವು ಬಹುಸಂಖ್ಯಾತ ಸಮುದಾಯವನ್ನು ಪ್ರತಿನಿಧಿಸಿದ್ರೆ ಅದು ಏನು ಬೇಕಾದರೂ ಮಾಡಬಹುದು ಮತ್ತು ಕಾನೂನನ್ನು ಹಗುರವಾಗಿ ತೆಗೆದುಕೊಳ್ಳಬಹುದು ಎಂದು ಅವರು ನಂಬುತ್ತಾರೆ. ಎಲ್ಲರಿಗೂ ಪಾಠವಾಗುವ ರೀತಿಯಲ್ಲಿ ಅವರನ್ನು ಶಿಕ್ಷಿಸಬೇಕು ಎಂದು ಹೇಳಿದರು.
ಕ್ರಿಸ್ಮಸ್ ದಿನದಂದು ಪ್ರಳಯ ಆಗುತ್ತದೆ ಮತ್ತು ಜಗತ್ತು ನಾಶ ಆಗ್ತದೆ ಎಂದು ಹೇಳಿದ ಸ್ವಯಂ ಘೋಷಿತ ದೇವಮಾನವನ ಮಾತನ್ನ ನಂಬಿ ಜನರು ಮೋಸವಾದಂತಹ ಘಟನೆ ಆಫ್ರಿಕನ್ ರಾಷ್ಟ್ರವಾದ ಘಾನಾದಲ್ಲಿ ನಡೆದಿದೆ. ಯವೋ ಎನೋಕ್ ಎಂಬ ಈತ ಸೋಷಿಯಲ್ ಮೀಡಿಯಾದಲ್ಲಿ ತಿಂಗಳುಗಳ ಮೊದಲೇ ಈ ಭವಿಷ್ಯ ನುಡಿದಿದ್ದ. ಮಾತ್ರವಲ್ಲ, ಈ ಪ್ರವಾಹದಿಂದ ತಪ್ಪಿಸಿಕೊಳ್ಳುವುದಕ್ಕಾಗಿ ಬೃಹತ್ ದೋಣಿಗಳನ್ನ ತಯಾರು ಕೂಡ ಮಾಡಿದ್ದ. ಆಗಸ್ಟ್ನಲ್ಲಿ ಈತ ರಿಲೀಸ್ ಮಾಡಿದ ವಿಡಿಯೋವೊಂದರಲ್ಲಿ ಭಾರಿ ಮಳೆ, ಪ್ರವಾಹ ಮತ್ತು ನಾಶದ ಬಗ್ಗೆ ಸ್ಪಷ್ಟವಾಗಿ ಹೇಳಿದ್ದ.
ತನಗೆ ದೇವನಿಂದ ಈ ಬಗ್ಗೆ ಸಂದೇಶ ಬಂದಿದೆ ಅಂತ ಹೇಳಿದ್ದ.
3 ವರ್ಷಗಳ ಕಾಲ ನಿರಂತರ ಮಳೆ ಸುರಿಯಲಿದೆ. ಭವಿಷ್ಯದ ದುರಂತದಿಂದ ಜನರನ್ನು ರಕ್ಷಿಸುವುದಕ್ಕಾಗಿ ತಾನು ದೋಣಿಗಳನ್ನು ತಯಾರಿಸುವಂತೆ ದೇವನು ನನಗೆ ಸಂದೇಶ ನೀಡಿದ್ದಾನೆ ಎಂದು ಈತ ವಿಡಿಯೋದಲ್ಲಿ ಹೇಳಿದ್ದಲ್ಲದೆ, ಮರದಿಂದ ಬೃಹತ್ ದೋಣಿಗಳು ತಯಾರಿಸುತ್ತಿರುವ ವಿಡಿಯೋವನ್ನು ಕೂಡ ಈತ ಹಂಚಿಕೊಂಡಿದ್ದ. ಸುಮಾರು 10ರಷ್ಟು ಬೃಹತ್ ದೋಣಿಗಳನ್ನು ತಯಾರಿಸಿರುವುದಾಗಿಯೂ ಆತ ಹೇಳಿದ್ದ. ಇದನ್ನು ನೋಡಿ ಅನೇಕ ಮಂದಿ ಪ್ರಭಾವಿತರಾದರು. ಮಾತ್ರ ಅಲ್ಲ, ಘಾನಾದ ಕೆಲವು ಭಾಗಗಳಲ್ಲಿ ಭಾರೀ ಮಳೆಯು ಸುರಿಯತೊಡಗಿತು. ಇದರಿಂದ ಅನೇಕ ಮಂದಿ ಈ ದೇವಮಾನವನ ಮೇಲೆ ನಂಬಿಕೆ ಇರಿಸತೊಡಗಿದ್ರು. ಇದು ಸಾಮೂಹಿಕ ಸನ್ನಿಯಾಗಿ ಮಾರ್ಪಾಡತೊಡಗಿತು. ಈತ ತಯಾರಿಸಿರುವ ದೋಣಿಯಲ್ಲಿ ಕುಳಿತು ಪ್ರವಾಹದಿಂದ ರಕ್ಷಣೆ ಹೊಂದುವ ಉದ್ದೇಶದಿಂದ ಅನೇಕರು ಸಮುದ್ರ ನಗರಿಯಾದ ಎಲ್ಮಿನಾ ಎಂಬ ಪಟ್ಟಣದತ್ತ ವಲಸೆ ಹೋದರು. ಈ ನಡುವೆ ಲೈಬೀರಿಯಾದಿಂದ ಹೊರಟು ಘಾನಾಗೆ ತಲುಪಿ ಎಲ್ಮಿಯಾದಲ್ಲಿ ಸಿಲುಕಿಕೊಂಡ ವ್ಯಕ್ತಿಯೊಬ್ಬರು ಇನ್ನು ಏನು ಮಾಡಲಿ ಎಂದು ಅಳುತ್ತಿರುವ ದೃಶ್ಯಗಳು ಕೂಡ ಸೋಷಿಯಲ್ ಮೀಡಿಯಾದಲ್ಲಿ ಭಾರೀ ಪ್ರಮಾಣದಲ್ಲಿ ಹಂಚಿಕೆಯಾಗಿದೆ. ಪ್ರವಾಹ ಉಂಟಾಗುತ್ತದೆ ಎಂಬ ಮಾತಿನಲ್ಲಿ ನಂಬಿಕೆ ಇರಿಸಿ ಒಂದು ಕುಟುಂಬ ದೋಣಿ ಹತ್ತಿರಕ್ಕೆ ತಮ್ಮ ವಾಸವನ್ನೇ ಬದಲಾಯಿಸಿತು. ಆದರೆ ತನ್ನ ಪ್ರಾರ್ಥನೆಯಿಂದಾಗಿ ದೇವನು ಪ್ರವಾಹವನ್ನು ಮುಂದೂಡಿದ್ದಾನೆ ಎಂದು ಈ ದೇವಮಾನವ ಈ ವಿಡಿಯೋದ ಮೂಲಕ ಹೇಳಿಕೊಂಡದ್ದನ್ನು ಅನುಸರಿಸಿ ಸಿಟ್ಟಿನಿಂದ ಈ ಕುಟುಂಬ ದೋಣಿಗೆ ಬೆಂಕಿ ಕೊಟ್ಟಿರುವುದಾಗಿ ಘಾನಾದ ಮಾಧ್ಯಮಗಳು ವರದಿ ಮಾಡಿವೆ. ನಾನು ನಿರಂತರ ಪ್ರಾರ್ಥಿಸಿದೆ, ಉಪವಾಸ ಹಿಡಿದೆ, ದಾನ ಮಾಡಿದೆ. ನನ್ನ ಪ್ರಾರ್ಥನೆಯಿಂದ ನನಗೆ ಇನ್ನೊಂದು ಸಂದೇಶ ಲಭಿಸಿತು. ಈ ಸಂದೇಶ ದೇವನ ಹಲವು ಅದ್ಭುತಗಳಲ್ಲಿ ಒಂದು. ಈಗಾಗಲೇ ನಿರ್ಮಿಸಿರುವ 10 ದೋಣಿಗಳಿಗೆ ಹೊರತಾಗಿ ಇನ್ನೂ ಹೆಚ್ಚು ದೋಣಿಗಳನ್ನು ನಿರ್ಮಿಸುವುದಕ್ಕೆ ದೇವನು ನನಗೆ ಒಂದಷ್ಟು ಸಮಯವನ್ನು ನೀಡಿದ್ದಾನೆ. ನಾನು ಯಾರಿಗೂ ಟಿಕೆಟ್ ನೀಡುವುದಿಲ್ಲ, ಯಾರಿಂದಲೂ ಹಣ ಪಡೆದುಕೊಳ್ಳುವುದಿಲ್ಲ. ಎಲ್ಲರೂ ತಮ್ಮ ತಮ್ಮ ಮನೆಯಲ್ಲೇ ಇರಿ ಎಂದು ಆತ ಹೊಸ ವಿಡಿಯೋದಲ್ಲಿ ಹೇಳಿದ್ದಾನೆ. ಅನುಯಾಯಿಗಳಿಂದ ತಾನು ಎಂದೂ ಹಣ ಸ್ವೀಕರಿಸಲ್ಲ ಎಂದಾತ ಹೇಳಿದ್ದಾನೆ. ಆದರೆ $89,000 ಬೆಲೆಯುಳ್ಳ ಮರ್ಸಿಡಿಸ್ ಕಾರನ್ನ ಆತ ಖರೀದಿಸಿರುವುದಾಗಿ ವರದಿಯಿದೆ. ದೋಣಿ ತಯಾರಿಸುವುದಕ್ಕೆ ಎಂದು ಆತ ಪಡ್ಕೊಂಡ ಹಣದಿಂದ ಈ ಕಾರನ್ನ ಖರೀದಿಸಿದ್ದಾನೆ ಎಂದು ಹೇಳಲಾಗ್ತಿದೆ.
ಫಿಲಿಸ್ತೀನಿ ವಂಶಜರಾಗಿರುವ ನಸ್ರಿ ಅಸ್ಬುರಾ ಇವರು ಹೊಂಡುರಾಸ್ ರಾಷ್ಟ್ರದ ಅಧ್ಯಕ್ಷರಾಗಿ ಆಯ್ಕೆಯಾಗಿದ್ದಾರೆ. ನ್ಯಾಷನಲ್ ಪಾರ್ಟಿಯ ಮುಖಂಡರಾಗಿರುವ ಇವರು ಈ ಹಿಂದೆ ಮೇಯರ್ ಆಗಿಯೂ ಹೊಣೆಗಾರಿಕೆ ನಿಭಾಯಿಸಿದ್ದರು. 40.27% ಮತವನ್ನು ಪಡೆದು ಇವರು ಆಯ್ಕೆಯಾಗಿದ್ದಾರೆ.
ತನ್ನ ಎದುರಾಳಿಗಿಂತ 28,000ಕ್ಕೂ ಹೆಚ್ಚು ಮತಗಳನ್ನು ಇವರು ಪಡೆದು ಆಯ್ಕೆಯಾಗಿದ್ದಾರೆ. ನವೆಂಬರ್ 24ರಂದು ಚುನಾವಣೆ ನಡೆದಿತ್ತು. 24 ದಿನಗಳ ಬಳಿಕ ಇದೀಗ ಫಲಿತಾಂಶ ಬಿಡುಗಡೆಗೊಂಡಿದೆ. ಮತ ಎಣಿಕೆಯ ಬಗ್ಗೆ ಉಂಟಾದ ವಿವಾದದಿಂದಾಗಿ ಫಲಿತಾಂಶ ಪ್ರಕಟ ವಿಳಂಬವಾಗಿದೆ. ಹೋಂಡೂರಾಸ್ ಅಧ್ಯಕ್ಷನಾಗಿ ಹೊಣೆಗಾರಿಕೆ ನಿಭಾಯಿಸಲು ನಾನು ಸಿದ್ಧನಿದ್ದೇನೆ. ನಾನು ನಿಮ್ಮನ್ನು ನಿರಾಶೆಪಡಿಸಲಾರೆ. ದೇವನು ನಮ್ಮ ದೇಶವನ್ನು ಅನುಗ್ರಹಿಸಲಿ ಎಂದವರು ಹೇಳಿದ್ದಾರೆ. ಈ ಚುನಾವಣೆಗಿಂತ ಮೊದಲು ಅಮೆರಿಕದ ಅಧ್ಯಕ್ಷ ಡೊನಾಲ್ಡ್ ಟ್ರಂಪ್ ಅವರು ಅಸ್ಪುರಾ ಅವರನ್ನ ಬೆಂಬಲಿಸಿ ಬಹಿರಂಗವಾಗಿ ಮಾತನಾಡಿದ್ದರು. ಅಸ್ಪುರಾ ಅವರು ಅಧ್ಯಕ್ಷರಾಗಿ ಆಯ್ಕೆಯಾಗುವುದರೊಂದಿಗೆ ಲ್ಯಾಟಿನ್ ಅಮೆರಿಕದಲ್ಲಿ ಅಧ್ಯಕ್ಷ ಸ್ಥಾನಕ್ಕೆ ಏರಿದ ಫೆಲಸ್ತೀನಿ ವಂಶಜರ ಪೈಕಿ ಎರಡನೇವರಾಗಿ ಇವರು ಗುರುತಿಸಿಕೊಂಡಿದ್ದಾರೆ. ಈ ಮೊದಲು 2019ರಲ್ಲಿ ಎಲ್ ಸಾಲ್ವೆಡೋರ್ ಅಧ್ಯಕ್ಷರಾಗಿ ಆಯ್ಕೆಯಾಗಿರುವ ಆಯಾನಾಯ್ಬ್ ಬುಖಾಲೆ ಅವರು ಫೆಲಸ್ತೀನ್ ವಂಶಜರಾಗಿದ್ದಾರೆ.
ಇದುವೇ ಈ ಹೊತ್ತಿನ ಸನ್ಮಾರ್ಗ ಸುದ್ದಿ ಸಂಚಯ. ನಿರಂತರವಾಗಿ ನೋಡ್ತಾ ಇರಿ Sanmarga News, ಸುದ್ದಿಗಳ ಸಂತೆಯಲ್ಲಿ ಸತ್ಯದ ಮೊಂಬತ್ತಿ.
Gadiar Group of Companies, synonymous with excellence and innovation, stands as your dynamic partner for progress. Gadiar Group ensures safety as guardians in firefighting and builds vibrant communities in real estate. Building tomorrow, today.